ಎಲ್ಲಾ ಪ್ರಯಾಣಿಕರು ಇಳಿದ ನಂತರ ಬಸ್ಸನ್ನು ಚೆಕ್ ಮಾಡಿದ ಕಂಡಕ್ಟರ್ ಆಗ ಸೀಟ್ನ ಕೆಳಗೆ ಒಂದು ಲಗೇಜ್ ಬ್ಯಾಗ್ ಸಿಕ್ಕಿತು. ಅದರಲ್ಲಿದ್ದ ವಸ್ತುವನ್ನ ನೋಡಿ ಶಾಕ್ ಆದ ಕಂಡಕ್ಟರ್ ನಂತರ ಮಾಡಿತಾದ್ರು ಏನೋ, ಅಸಲಿಗೆ ಆ ಬ್ಯಾಗ್ ಅನ್ನು ಅಲ್ಲಿ ಬಿಡಲು ಕಾರಣವಾದ್ರು ಏನೋ ತಿಳಿದರೆ ನೀವು ಕೂಡ ಆಶ್ಚರ್ಯ ಪಡ್ತೀರಾ. ಆ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ನೀವು ಕೂಡ ಒಮ್ಮೆಯಾದರೂ KSRTC ಬಸ್ನಲ್ಲಿ ಪ್ರಯಾಣ ಮಾಡಿದ್ರೆ ಮತ್ತು KSRTC bus ಅಭಿಮಾನಿಯಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಸಾಮಾನ್ಯವಾಗಿ ನಾವು ನಮ್ಮ ಊರುಗಳಿಗೆ ತೆರಳಬೇಕಾದ್ರೆ KSRTC ಬಸ್ಗಳನ್ನ ಬಳಸುತ್ತಿದ್ವಿ. ಇನ್ನು ಊರಿಗೆ ಹೋಗುವಾಗ ನಮ್ಮ ಬಟ್ಟೆ ಬರೆ, ಮುಖ್ಯವಾದ ವಸ್ತುಗಳನ್ನು ಸಹ ಬ್ಯಾಗ್ನಲ್ಲಿ ತೆಗೆದುಕೊಂಡು ಹೋಗ್ತೇವೆ. ಅದೇ ರೀತಿ ಕೇರಳದ ಬಸ್ ಕಣ್ಣೂರ್ನಿಂದ ಎರ್ನಾಕುಲಂಗೆ ಪ್ರಯಾಣ ನಡೆಸಿತ್ತು. ಇನ್ನು ಎರ್ನಾಕುಲಂನಲ್ಲಿ ಲಾಸ್ಟ್ ಸ್ಟಾಪ್ ಆದ ನಂತರ ಬಸ್ನ ಕಂಡಕ್ಟರ್ ಆನಂದನ್ ಬಸ್ ಅನ್ನು ಚೆಕ್ ಮಾಡಿದಾಗ ಒಂದು ದೊಡ್ಡ ಸೂಟ್ ಕೇಸ್ ಇತ್ತು. ಆ ಬ್ಯಾಗ್ ತೆರೆದು ನೋಡಿದಾಗ ಆ ಕಂಡಕ್ಟರ್ಗೆ ಶಾಕ್ ಆಯ್ತು. ಏಕೆಂದರೆ ಆ ಬ್ಯಾಗ್ನಲ್ಲಿ 1 ಲಕ್ಷಕ್ಕೂ ಅಧಿಕ ಕ್ಯಾಶ್, ATM card, ಕೆಲವು ಪತ್ರಗಳು ಮತ್ತು ಸಣ್ಣ ಡೈರಿ ಕೂಡ ಸಿಕ್ಕಿತು. ಆಗ ಹಿಂದೆ ಮುಂದೆ ನೋಡದೆ ಆ ಬಸ್ನ ಕಂಡಕ್ಟರ್ ಆ ಡೈರಿಯಲ್ಲಿದ್ದ ನಿತಿನ್ ಪಿಲ್ಲೈ ನಂಬರ್ಗೆ ಕರೆ ಮಾಡುತ್ತಾರೆ. ಈ ರೀತಿ ಒಂದು ಬ್ಯಾಗ್ ಸಿಕ್ಕಿದೆ ಸರ್, ಮತ್ತು ಈ ಬ್ಯಾಗ್ನಲ್ಲಿ ಈ ಫೋನ್ ನಂಬರ್ ಇತ್ತು, ಈಗ ಬಸ್ ಎರ್ನಾಕುಲಂ ಬಸ್ ಸ್ಟಾಪ್ನಲ್ಲಿದೆ ಎಂದು ಹೇಳಿದರು. ನಂತರ ತ್ರಿಸೂರ್ನಿಂದ ಅಲ್ಲಿಗೆ ಓಡಿ ಬಂದ ನಿತಿನ್ ಪಿಳ್ಳೈ ತನ್ನ ಬ್ಯಾಗ್ ಅನ್ನು ಪಡೆದುಕೊಂಡು ತುಂಬಾ ಧನ್ಯವಾದವನ್ನು ಹೇಳುತ್ತಾರೆ. ಏಕೆಂದರೆ ನಿತಿನ್ ಪಿಳ್ಳೈ ತನ್ನ 5 ತಿಂಗಳ ಸಂಬಳವನ್ನ ಆ ಬ್ಯಾಗ್ನಲ್ಲಿ ಇಟ್ಟಿದ್ರು ಮತ್ತು ಆ ಹಣವನ್ನ ತನ್ನ ಊರಿನಲ್ಲಿದ್ದ ತನ್ನ ತಂದೆ ವ್ಯವಸಾಯಕ್ಕಾಗಿ ಸಾಲ ಮಾಡಿದ್ದ ಜಮೀನನ್ನು ಬಿಡಿಸಿಕೊಳ್ಳಲು ಹೊರಟಿದ್ರು. ಆ ಬ್ಯಾಗ್ ಇಲ್ಲದಿದ್ರೆ ನನ್ನ ಜೀವನವೇ ಸರ್ವನಾಶವಾಗಿ ಹೋಗ್ತಿತ್ತು. ನೀವು ನನಗೆ ದೇವರಂತೆ ಬಂದು ಸಹಾಯ ಮಾಡಿದ್ದೀರಾ, ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಎಂದು ಹೇಳಿ ಆ ಕಂಡಕ್ಟರ್ ಆನಂದ್ಗೆ ಹಣ ಸಹಾಯ ಮಾಡಲು ಹೋದರು. ಆಗ ಕಂಡಕ್ಟರ್ ಆನಂದನ್, ನಾನು ಕೇವಲ ನನ್ನ ಕರ್ತವ್ಯವನ್ನ ಮಾಡಿದೆ ಅಷ್ಟೆ ಎಂದು ಹೇಳಿದರು. ನಾವು ಕಂಡಕ್ಟರ್ಗಳೆಂದ್ರೆ ಕೇವಲ ಟಿಕೆಟ್ನ ಹಿಂದೆ ಚಿಲ್ಲರೆ ಬರೆದು ಅದನ್ನು ಕೊಡದೆ ಯಾಮಾರಿಸುತ್ತಾರೆ ಅಂತ ಅಂದ್ಕೊಳ್ತೀವಿ. ಇನ್ನು ಅವರಲ್ಲೂ ಸಹ ಒಳ್ಳೆಯವರಿದ್ದಾರೆ ಅನ್ನೋದಕ್ಕೆ ಆನಂದನ್ ರವರೇ ಒಂದು ದೊಡ್ಡ ಉದಾಹರಣೆ ಅಂತ ಹೇಳ್ಬೋದು. ನಿಮಗೂ ಕೂಡ ಈ ಕಂಡಕ್ಟರ್ ಮಾಡಿರೋ ಕೆಲಸ ಖುಷಿ ತಂದಿದ್ರೆ ಗ್ರೇಟ್ ಕಂಡಕ್ಟರ್ ಅಂತ ಈ ಕೂಡಲೇ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.